ಓಯ್, ಎಲ್ಲರಿಗೂ ನಮಸ್ಕಾರ ಮಾರ್ರೆ. ಎಲ್ಲ ಹ್ಯಾಂಗಿದ್ರಿ ಮಾರ್ರೆ? ನಮ್ಮ kirik channel subscribe ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನು, ಹಾಗೆ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ.
ಇವತ್ತಿನ ವಿಡಿಯೋದಂಗೆ ಎಂತ ಕೇಂಡ್ರೆ ಮಾರ್ರೆ, ಮಂದಾರ್ತಿ ದೇವಸ್ಥಾನಕ್ಕೆ ಹೋದ್ ಮಾರ್ರೆ. ಯಾರೆಲ್ಲ ಹೋದ್ ಕೇಂಡ್ರೆ, ನಾನು ಮತ್ತೆ ಶ್ರೀರಂಗ ಫ್ಯಾಮಿಲಿ, ನಾನು ಮತ್ತೆ ಮನು ಅಣ್ಣ ಮತ್ತೆ ಕೃಷ್ಣ ಅಣ್ಣ ಮತ್ತೆ ಸುಮುಖ ಅಣ್ಣ ಹೋದ್ ಮಾರ್ರೆ. ಒಟ್ಟು ನಾಲ್ಕು ಜನ ಹೋದ್ ಮಾರ್ರೆ. ನಾವೊಂದು ನಡ್ಕೊ ಹೋಪು ಪ್ಲಾನ್ ಹಂಗೆ ಹೋದ್ ಮಾರ್ರೆ. ದಿವಸ ಅದು ಜೋರು ಮಳಿ. ಅದೀಗ ಮೊನ್ನೆ ಆದಿತ್ಯವಾರ ಹೋದ್ ಮಾರ್ರೆ ದೇವಸ್ಥಾನಕ್ಕೆ. ಅದೀಗ ಶುಕ್ರವಾರ ಓಪನ್ ಮಾಡಿತ್ತು ಈಗ ಪಾದಯಾತ್ರೆಗೆ ಮಂದಾರ್ತಿಗೆ. ಹಂಗೆ ದೇವಸ್ಥಾನ ಅಷ್ಟೇನು ರಶ್ ಇರಲ್ಲ ಮಾರ್ರೆ. ಆದಿತ್ಯವಾರ ನಾವು ಹೋಪತಿಗೆ ಖಾಲಿ ಇದ್ದಿತ್ತು, ಫ್ರೀ ಇದ್ದಿತ್ತು. ಸುಮಾರು ಜನ ಬಂದಿರು ಮಾರ್ರೆ ಪಾದಯಾತ್ರೆ ಮಾಡ್ಕೊಂಡು.
ಹಂಗೆ ದೇವ್ರ ದರ್ಶನ ಎಲ್ಲ ಒಳ್ಳೆ ರೀತಿಯಿಂದ ಆಯ್ತು ಮಾರ್ರೆ. ದೇವ್ರ ಕಾಮ್ಕು ಅಷ್ಟು ಚಂದ ಆಯ್ತು, ಯಾರು ರಶ್ ಅಂತ ಇರಲ್ಲ ಮಾರ್ರೆ ಅಷ್ಟು ಬೆಳಿಗ್ಗೆ. ಹಂಗೆ ಸೀದಾ ನಮ್ಮ ದೇವ್ರ ದರ್ಶನ ಎಲ್ಲ ಆಯ್ಕೊಂಡು ಸೀದಾ ನಮ್ಮ ಸೈಬರ್ಗಟ್ಟಿ ಪ್ರಭು ಹೋಟ್ಲಿಗೆ ಬಂದು ಒಂದ್ ಚಾ ಕುಡ್ಕೊಂಡು ಸೀದಾ ಮನೆಗೆ ಬಂತ್ ಮಾರ್ರೆ.
ಹಂಗೆ ಮನೆಗೆ ಹೋಗು ಪುರ್ಸೊತ್ತಿಲ್ಲ ಮಾರ್ರೆ. ಅಜ್ಜಂದು ಮಾಸಿಕ ಇದ್ದಿತ್ತು ಮಾರ್ರೆ, ತರಕಾರಿ ಎಲ್ಲ ಬೇಕಿದ್ದಿತ್ತು ಮಾರ್ರೆ. ಸೀದಾ ಸೈಬರ್ಕಟ್ಟಿ ತರಕಾರಿ ಅಂಗಡಿಗೆ ಹೋಯ್ದು ಸೀದಾ ಒಂದು ಇದು ತರಕಾರಿ ಎಲ್ಲ ತಕೊಬಂದು ಸೀದಾ ಮನೆಗೆ ಬಂದು ಮಾರ್ರೆ. ಮನೆಗೆ ಬಂದು ಮಾರ್ರೆ, ಆಚೆ ಬದಿ ಸೈಕಲ್ ರಿಪೇರ್ ಆತಿದ್ರು ಮಾರ್ರೆ, ಈಚೆ ಬದಿ ಅತ್ತಿಗೆ ಸುಕ್ಕಿನ ಉಂಡಿ ತಂದಿರು ಮಾರ್ರೆ. ಹೋಟ್ಲಿಗೆ ಹೋಯ್ರು ಮಾರ್ರೆ. ಕಾಂಬತಿಗೆ ಸೈಕಲ್ ರಿಪೇರಿ ಆತಿತ್ತು ಮಾರ್ರೆ. ರಿಪೇರಿ ಅಲ್ಲ, ಫಿಟ್ಟಿಂಗ್ ಆತಿತ್ತು ಮಾರ್ರೆ. ಅಣ್ಣ ಒಂದು ಸೈಕಲ್ ತಗೊಂಡಿದ್ದೆ ಮಾರ್ರೆ, ಅದನ್ನೆಲ್ಲ ಸೆಟ್ಟಿಂಗ್ ಮಾಡ್ತಿದ್ರು. ನಮ್ಮ ಜಿಮ್ಮಿಗೆ ಗಾಣಿ ಸಾಕಾಯ್ತು, ಒಳ್ಳೆ ಬಿಸ್ಲಂಗೆ ಬಂದು ಕೂಕೊಂಡಿದ್ದೆ, ತಂಪ್ಲಂಗೆ ಬಂದು ಕೂಕೊಂಡ್ಕರ್. ಹಂಗೆ ಸೈಕಲೆಲ್ಲ ಸೆಟ್ಟೆಲ್ಲ ಆಯ್ತು. ಟೆಸ್ಟ್ ಡ್ರೈವ್ ಕಾಣ್ಕಲ್ಲ, ಒಂದು ದಡಪೆ ಎಲ್ಲ ಟೆಸ್ಟ್ ಡ್ರೈವ್ ಕಂಡ್ರು ಮಾರ್ರೆ. ಒಳ್ಳೆ ಇತ್ತು ಮಾರ್ರೆ ಸೈಕಲ್, ಆನ್ಲೈನ್ ಹಂಗೆ ತಕೊಂಡದ್ದು ಮಾರ್ರೆ. ಹಾಗೆ ಸೈಕಲ್ ರಿಪೇರಿ ಎಲ್ಲ ಆಯ್ತು ಮಾರ್ರೆ. ಈ ಮಕ್ಕಳೊಂದು ಅಂಗಡಿಗೆ ಒಯ್ದು ಬಿಡ್ತು ಇಲ್ಲ ಮಾರ್ರೆ. ಆಯ್ತು, ಗಾಡಿ ಹತ್ತುದು ಕಾಣಿ, ನಮ್ಮ ಸಣ್ಣ ಮಗು ಹೊತ್ತಿತ್ತು ಮಾರ್ರೆ ಗಾಡಿ. ಈಗ ಗಾಡಿಗೆ ಈಚೆಗೆ ಕಂಡ್ರೆ ಅಪ್ಪಯ್ಯ ಟೆಸ್ಟ್ ಡ್ರೈವ್ ತಕೋರ್ ಮಾರ್ರೆ ಸೈಕಲ್ನ. ಓ ಲೈಕ್ ಇತ್ತು ಮಾರ್ರೆ, ವಾ ವಾ ಅಂದ್ರೆ ಗಾಡಿಗೆ ಅಂತ. ಈ ಮಕ್ಕಳು ಅದು ಹಾಗೆ ತರಲ್ಲ ಮಾರ್ರೆ, ಒಂದು ಐಸ್ ಕ್ರೀಮ್ ಇಟ್ಕೊಂಡೇ ಬಂದಿದ್ದು, ಭಾರಿ ಖುಷಿ ಆಯ್ತು. ಗಾಡಿ ಕೇಲಿ ಹೊರಟದ್ ಕೇಂಡ್ರೆ ಮಾರ್ರೆ, ಹಳೆ ಅಂಗಡಿಗೆ ಹೊರಟದ್ ಮಾರ್ರೆ. ಹಳೆ ಅಂಗಡಿ ಹಂಗೆ ಯಾರ ಮನೆ ಕೇಂಡ್ರೆ, ಅಕ್ಕನ ಗಂಡನ ಮನೆ ಮಾರ್ರೆ. ಅಲ್ಲಿ ಹೊಸ್ತಿದ್ದಿತ್ತು ಮಾರ್ರೆ.
ಆಸ್ತಿಗೆ ಉಂಬುಕ್ ಹೋಪ್ಕ ಇಲ್ಲ ಮಾರ್ರೆ, ಊಟಕ್ಕೆಲ್ಲ ಹೋಪ್ಕ ಇಲ್ಲ. ಊಟಕ್ಕೆ ಹೋಪ್ಕ ಇಲ್ಲ ಅಂತ ಕೇಂಡ್ರೆ, ಇಲ್ಲಿ ನಮ್ಮ ಮನೆಗೆ ಮಾಸಿಕ, ಅಜ್ಜನ ಮಾಸಿಕ ಇದ್ದಿತ್ತು ಮಾರ್ರೆ. ಇಲ್ಲಿ ಉಣ್ಕೊಂಡು ಒಂದ್ 2:30ಗೆ ಹೊರಟ್ಕೊಂಡು ಅಲ್ಲಿ ಹಾಪತಿಗೆ ಒಂದು, ಅಲ್ಲಿ ಹಾಪತಿಗೆ ಅಂದ್ರೆ ಎಂತ ಐತ್ ಕೇಂಡ್ರೆ, ಅಲ್ಲಿ ಉಚ್ಚಿಲ ದೇವಸ್ಥಾನದ ಟ್ರಾಫಿಕ್ ಮಾರ್ರೆ. ಒಂದು ಎಲ್ಲಂದ್ರ ಉಚ್ಚಿಲಕ್ಕಿಂತ ಹಿಂದೆ ಒಂದು 3 ಕಿಲೋಮೀಟರ್ ನಾವು ನಿಂತಿತ್ತೇನೋ ಹಿಂದ್, ಅಷ್ಟು ಟ್ರಾಫಿಕ್ ಜಾಮ್ ಆಗಿ ಬಿಟ್ಟಿತ್ತು. ಗಾಡಿಗೆ ಹೋಗುರ್ ಹೋಗುರ್ ಪಾಪ ಮನೆಗೆ ಹೋಪತಿಗಂತೂ 4:15 ಎಷ್ಟು ಆಯ್ತು. 1 ಗಂಟೆ ಅಲ್ಲ, 1.5 ಗಂಟೆಗೆ ಹೋಯ್ಕರ್ ನಾವು ಹಾಪತಿ ಎಷ್ಟು 2.5 ಗಂಟೆ ಬೇಕಾಯ್ತೇನೋ ಮಾರ್ರೆ, ಎಷ್ಟು ಬೇಕಾಯ್ತು. ಗಾರ್ ಬಿಟ್ಟದ್ ನಾನಲ್ಲ, ನಿತಿನ್ ಅಣ್ಣ ಬಿಟ್ಟದ್ ಮಾರ್ರೆ. ಒಂದು ಗಂಟೆ ಟ್ರಾಫಿಕ್ ಎಲ್ಲ ಹೋಯ್ತು, ಉಚ್ಚಿದ ಹೋಯ್ತು, ಗಾಡಿ ಫಾಸ್ಟ್ ಹೋಯ್ತು ಮಾರ್ರೆ. 4 ಗಂಟೆ ಆಯ್ತಂದ್ರೆ ಎಂತದು ಕಡೆಗೆ ಎಂತ ಅಲ್ಲಿ ಹೊಸ್ತಿದಿತ್ತು ಮಾರ್ರೆ. ಅದ್ರದ್ದೇ ವಿಡಿಯೋ. ಇನ್ನು ಮುಂದಿನ ಇದ್ರದ್ದೇ ಕಂಟಿನ್ಯೂ ಲಾಗ್ ಇನ್ನೊಂದು ಪಾರ್ಟ್ 2 ಹಂಗ್ ಬಿಡ್ತೆ. ಒಂದೇ ವಿಡಿಯೋ ಬಿಡುಕಾಯಿಲ್ಲ. ಹಾಗೆ ಕಣ್ಕಂಡು ಹಾಗೆ ಬಿಡಬೇಡಿ ಮಾರ್ರೆ. ಒಂಚೂರು ಶೇರ್ ಮತ್ತು ಒಂಚೂರು ಕಮೆಂಟ್ ಎಂತರು ಮಾಡಿ ಕಂಬ. ಎಂತರು ಕಮೆಂಟು, ಶೇರ್, ಸಬ್ಸ್ಕ್ರೈಬ್ ಎಂತ ಬೇಕಾದ್ರೆ ಮಾಡಿ. ಎಲ್ಲ ಮಾಡ್ಕಂದೇಳಿಲ್ಲ. ಫಸ್ಟ್ ಮಾಡೋದು ಬೇಕಾದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನಲ್ ಹಂಗಕ್ಕ ಫಸ್ಟ್ ಅದೊಂದು ಮಾಡ್ಕಣಿ, ಯಾರು ಮಾಡ್ಲ ಅದೊಂದು ಮಾಡ್ಕಣಿ. ಹಾಗೆ ವಿಡಿಯೋನು ಶೇರ್ ಮಾಡಿ ಮಾರ್ರೆ. ಹಾಗೆ ಇನ್ನೊಂದು ವಿಡಿಯೋದಾಗ ಕಾಯ್ತೀರಿ, ಇದೇ ಭಾಗ ಮುಂದಿನ ವಿಡಿಯೋ ಕಾಯ್ತೀರಿ. ಬತ್ತದ ಒಂದ್ ದಿವ್ಸದಂಗೆ ಹಾಕ್ತಿ, ಅದು ಒಟ್ಟಿಗೆ ಹಾಕೋಕಾಯಿಲ್ಲ, ಎಂತಕ್ಕಂತ ಕೇಳಬೇಡಿ. ಸರ್, ಮತ್ತೊಂದು ವಿಡಿಯೋದಂಗೆ ಸಿಗ್ತೆ. ಬಾಯ್ ಬಾಯ್.